ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾತಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಕಸ ಗುಡಿಸ್ತಾ ಇರೋದನ್ನು ನೋಡಿದ ವೇದ ಹೇಳ್ತಾಳೆ, ನೋಡು ವಿಕ್ರಮ್, ನೀನು ಈ ರೀತಿಯಾಗಿ ಗುಡಿಸಿದ್ರೆ ಅಂಗಡಿ ಕ್ಲೀನ್ ಆಗೋದಿಲ್ಲ, ಗುಡಿಸಿದ್ರೆ ಅಂಗಡಿ ನೀಟಾಗಿ ಕ್ಲೀನಾಗಿ ಕಾಣಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನನಗೆ ಇದೆಲ್ಲ ಮಾಡಿ ಅಭ್ಯಾಸ ಇಲ್ಲ ಮೇಡಮ್, ನೀವು ಹೇಗೆ ಗುಡಿಸೋದು ಅಂತ ಹೇಳಿಕೊಟ್ರೆ ನಾನು ಗುಡಿಸ್ಬೋದು ಅಂತ ಹೇಳಿದಾಗ ವೇದ ವಿಕ್ರಮ್ ಕೈ ಹಿಡಿದು ಚೆನ್ನಾಗಿ ಗುಡಿಸೋದು ಹೇಗೆ ಅಂತ ಹೇಳಿ ಹೇಳಿಕೊಡ್ತಾಳೆ. ನಂತರ ಕಿಟ್ಟಿ ಹೇಳ್ತಾನೆ, ನೋಡಿ ವಿಕ್ರಮ್, ನೀನು ಇಲ್ಲಿ ಕೆಲಸ ಮಾಡೋದು ಬೇಡ, ಹೊರಗಡೆ ಹೋಗಿ ಕಸ್ಟಮರ್ನ ಒಳಗಡೆ ಬಿಡು, ಎಲ್ಲ ಕಸ್ಟಮರ್ಸ್ನ ಒಳಗಡೆ ಕರ್ಕೊಂಡು ಬಂದು ಗಿರಾಕಿ ಜಾಸ್ತಿ ಆಗುವಂತೆ ಮಾಡು ಅಂತ ಹೇಳಿದಾಗ ವಿಕ್ರಮ್, ನಾನು ಹೊರಗಡೆ ಹೋಗಿ ಗಿರಾಕಿನ ಒಳಗಡೆ ಕರ್ಕೊಂಡು ಬರ್ಬೇಕಡ ಬರ್ಬೇಕಂತ ಹೇಳಿದಾಗ ಕಿಟ್ಟಿ ಹೇಳ್ತಾನೆ, ಹೌದು ನೀನೇ ಮಾಡಬೇಕು ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಸರ್ ಹೋಗ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿ, ಬನ್ನಿ ಎಲ್ಲರೂ ಬನ್ನಿ, ಅಂಗಡಿಗೆ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳ್ತಾ ಇರಬೇಕಾದ್ರೆ ವೇದ ಕಿಟ್ಟಿಗೆ ಹೇಳ್ತಾನೆ, ಕಿಟ್ಟಿ ನೀನು ಎಷ್ಟು ದೊಡ್ಡ ತಪ್ಪ ಮಾಡಿದೆ ಗೊತ್ತಾ, ಕಸ್ಟಮರ್ಸ್ ಬಳಿ ವಿಕ್ರಮ್ ಬನ್ನಿ ಒಳಗಡೆ ಐಟಮ್ಸನ್ನು ತಗೊಳ್ಳಿ ಅಂತ ಹೇಳಿದರೆ ಕಸ್ಟಮರ್ಸ್ ಬರ್ತಾರಾ ಅಂತ ಕೇಳಿದಾಗ ಕಿಟ್ಟಿ ಹೇಳ್ತಾನೆ, ಹ್ಞೂ ಅಕ್ಕ ನನಗೆ ಅದು ನನಗೆ ಅದು ಗೊತ್ತೇ ಆಗಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಾನೇ ಹೋಗಿ ವಿಕ್ರಮ್ನ ಒಳಗಡೆ ಕಳಿಸ್ತೀನಿ ಅಂತ. ವೇದ ಹೋದಾಗ ವಿಕ್ರಮ್ ಕಸ್ಟಮರ್ಸ್ ಬಳಿ ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತ ಹೇಳಿ ಮಾತಾಡ್ತಿರೋದು ನೋಡಿ ವೇದ ಹೇಳ್ತಾಳೆ, ಏನು ಮಾಡ್ತಾ ಇದ್ದೀಯ ವಿಕ್ರಮ್, ನೀನು ಈ ರೀತಿಯಾಗಿ ಕರೆದ್ರೆ ಯಾರಾದರೂ ಬರ್ತಾರಾ, ನೋಡಿ ಇವಾಗ ನಾನು ಹೇಗೆ ಕರಿತೀನಿ ಅಂತ ಹೇಳಿ ಅಂತ ಹೇಳಿದಾಗ ಅಕ್ಕ ಸ್ವಲ್ಪ ಒಳಗಡೆ ಬನ್ನಿ, ತುಂಬ ಚೆನ್ನಾಗೇ ಇರುವ ಐಟಮ್ಸನ್ನು ಹಾಕಿದ್ದೀನಿ, ಹೊಸ ಹೊಸ ಐಟಮ್ಸನ್ನು ಹಾಕಿದ್ದೀನಿ, ನಿಮಗೆ ಏನು ಬೇಕೋ ಪ್ರತಿಯೊಂದು ಕೂಡ ಇಲ್ಲೇ ಸಿಗುತ್ತೆ, ಒಮ್ಮೆ ನೋಡಿ ಬನ್ನಿ ಅಕ್ಕ ಅಂತ ಹೇಳಿ ಎಲ್ಲರನ್ನು ಒಳಗಡೆ ಕರೀತಾಳೆ. ಆವಾಗ ವೇದನ ವೇದ ವಿಕ್ರಮ್ ಬಳಿ ಹೇಳ್ತಾಳೆ, ನೋಡಿದ್ಯಾ ಈ ರೀತಿಯಾಗಿ ಕರೆದ್ರೆ ಮಾತ್ರ ಕಸ್ಟಮರ್ಸ್ ಬರೋದು ಅಂತ ಹೇಳಿದಾಗ ಕಷ್ಟ ವಿಕ್ರಮ್ ಓ ಹಾಗೆ ಅಂತ ಹೇಳಿ ಇನ್ಮೇಲೆ ಎಲ್ಲ ಕಲ್ತ್ಕೊಳ್ತೀನಿ ಅಂತ ಹೇಳಿ ಒಳಗಡೆ ಬರ್ತಾನೆ. ನಂತರ ವೇದ ಕಸ್ಟಮರ್ಸಿಗೆ ಐಟಮ್ಸನ್ನು ಕೊಟ್ಟು ಹಣನ ನೋಡಿ ತುಂಬಾ ಖುಷಿ ಪಡ್ತಾಳೆ. ನಂತರ ಕಿಟ್ಟಿ ಹತ್ರ ಹೇಳ್ತಾಳೆ, ಕಿಟ್ಟಿ ಯಾರ್ಯಾರು ಸ್ವಲ್ಪ ಹಣನ ಕೊಡಲಿಕ್ಕೆ ಬಾಕಿ ಇದೆ ಅವ್ರದ್ದೆಲ್ಲ ಲಿಸ್ಟ್ ಕೊಡು ಅಂತ ಹೇಳಿದಾಗ ಕಿಟ್ಟಿ ಲಿಸ್ಟನ್ನು ಕೊಡ್ತಾನೆ. ನಂತರ ಅವರಿಗೆಲ್ಲ ಕಾಲ್ ಮಾಡಿ ವೇದ ಹೇಳ್ತಿರ್ಬೇಕಾದ್ರೆ ಅದರಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ, ಏನು ಮೇಡಮ್ ಏನು ಐಟಮ್ಸನ್ನು ಕೊಟ್ಟಿದ್ದೀಯಾ ಅಂತ ಹೇಳಿ ನೀನು ಈ ರೀತಿಯಾಗಿ ಹೇಳ್ತಿದ್ದೀಯಾ, ನಾನು ಐಟಮ್ಸಿಗೆ ಹಣನ ಕೊಡೋದಿಲ್ಲ, ಯಾಕೆಂತ ಹೇಳಿದರೆ ನಿಮ್ಮ ಐಟಮ್ಸ್ ಇದೆ ನನ್ನ ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಆಯಿತು, ನಿಮ್ಮ ಐಟಮ್ಸ್ ಸ್ವಲ್ಪನೂ ಚೆನ್ನಾಗಿಲ್ಲ, ನಾನು ಹಣ ಕೊಡೋದಿಲ್ಲ, ಏನು ಮಾಡ್ತೀಯ ಇವಾಗ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಮಾಡ್ತೀನ, ಇದನ್ನು ನೀನು ಫೋನಲ್ಲಿ ಹೇಳೋದಲ್ಲ ಅಂಗಡಿಗೆ ಬಂದು ಹೇಳು ಅಂತ ಹೇಳಿದಾಗ ಆ ವ್ಯಕ್ತಿ ಹೇಳ್ತಾನೆ, ನನಗೇನು ಭಯನ, ನಾನು ಅಂಗಡಿಗೆ ಬಂದೇ ಮಾತಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಐಶು ಅಂಗಡಿ ಹೊರಗಡೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ವಿಕ್ರಮ್ ಅಂಗಡಿಯಲ್ಲಿರುವುದನ್ನು ನೋಡಿದ ಐಶು ಅಂಗಡಿ ಒಳಗಡೆ ಬಂದು, ಏನು ವೇದ ಅಂಗಡಿಯಲ್ಲಿ ತುಂಬ ಬಿಸ್ನೆಸ್ ನಡೀತಾ ಇದೆ ಅಂತ ಅನಿಸ್ತಾ ಇದೆ, ಅಂಗಡಿಯಲ್ಲಿ ತುಂಬ ಕಲರ್ಫುಲ್ ಆಗಿ ಕಾಣ್ತಿದೆ ಅಂತ ಅನಿಸ್ತಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹ್ಞೂ ಐಶು ಸ್ವಲ್ಪ ಮಾಲನ್ನು ಹಾಕಿದ್ದೀನಿ ಅದಕ್ಕೋಸ್ಕರ ಅಂಗಡಿ ಫುಲ್ ಆಗಿದೆ ಅಂತ ಹೇಳಿದಾಗ, ನಾನು ಆ ವಿಷಯದ ಬಗ್ಗೆ ಮಾತಾಡ್ತಿಲ್ಲ ವೇದ, ನಿನ್ನ ಅಂಗಡಿಯಲ್ಲಿ ಹೊಸ ಜನ ಸೇರ್ಕೊಂಡಿದ್ರಲ್ಲ ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಐಶು ನೀನು ಈ ರೀತಿಯಾಗಿ ಮಾತಾಡ್ತಿದ್ದೀಯಾ, ನಮ್ಮ ನಾವು ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೀವಿ, ಇದು ಅವು ಈ ಅಂಗಡಿ ಓನರ್ ಅವರೇ ತಾನೇ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ನಿನ್ನ ಹತ್ರ ಮಾತಾಡಿ ಏನು ಪ್ರಯೋಜನ ಇಲ್ಲ, ನಾನು ಅವನ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿ ವಿಕ್ರಮ್ ಹತ್ರ ಬಂದು ಏನು ವಿಕ್ರಮ್ ಅಣ್ಣ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಏನು ಅಂತ ಕೇಳಿದಾಗ, ಏನಿಲ್ಲ ಅಣ್ಣ ಸುಮ್ಮನೆ ಮಾತಾಡಿದೆ, ನಮಸ್ತೆ ಅಣ್ಣ ಹೇಗಿದ್ದೀರಾ ಅಂತ ಹೇಳಿ ಚೆನ್ನಾಗಿ ಮಾತಾಡ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಏನು ಬಡ್ಡಿ ಮಗಳು ಈ ಕಡೆ ಬರ್ತಿದ್ದೀಯಾ, ಬಡ್ಡಿಯಲ್ಲಿ ಬಡ್ಡಿನ ಬಿಟ್ಟು ಬಂದಿದೆಯಲ್ಲ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ನೋಡಿ ವಿಕ್ರಮಣ್ಣ, ನೀವು ನನ್ನ ಮತ್ತೆ ನನ್ನ ಅಮ್ಮನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಮಾಡ್ತೀಯ ಅಂತ ಕೇಳಿದಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸೋಷಿಯಲ್ ಮೀಡಿಯಾದ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡು, ಏನು ಬೇಕಿದ್ರೂ ಮಾಡು, ಅಷ್ಟು ನಾನೊಂದು ನಾನು ಅಷ್ಟೊಂದು ದೊಡ್ಡ ವ್ಯಕ್ತಿ ಅಲ್ಲ, ನಾನು ಹೇಗೂ ಇಡೀ ಊರಿಗೆ ರೌಡಿ ಅಂತಲೇ ಪರಿಚಯ ಆಗಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ನೀನು ಏನಂತ ಅಪ್ಲೋಡ್ ಮಾಡ್ತೀಯ ಅಂತ ಕೇಳಿದಾಗ ಐಶು ಹೇಳ್ತಾಳೆ, ನೋಡಿ ವಿಕ್ರಮಣ್ಣ, ನಾನು ಏನು ಬೇಕಿದ್ರೂ ಅಪ್ಲೋಡ್ ಮಾಡ್ಬೋದು, ಆದರೆ ನೀನು ನನ್ನ ನನ್ನ ಜೊತೆ ಕೆಟ್ಟದಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ವೇದ ಬಂದು ಅವರಿಬ್ಬರನ್ನ ಕಾಂಪ್ರಮೈಸ್ ಮಾಡಿ ಐಶುನ ಹೊರಗಡೆ ಕಳಿಸ್ತಾಳೆ. ನಂತರ ಐಶು ಅಮ್ಮನಿಗೆ ಕಾಲ್ ಮಾಡಿ ವಿಕ್ರಮ್ ಅಂಗಡಿಗೆ ಬಂದಿರುವ ವಿಷಯನ ಹೇಳ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ನೋಡು ಐಶು ಐಶು ನೀನು ತುಂಬಾ ಚೆನ್ನಾಗಿರುವ ವಿಷಯನ ಹೇಳಿದ್ದೀಯಾ, ಇನ್ಮೇಲೆ ಏನಾಗುತ್ತೆ ಅಂತ ಹೇಳಿ ನೋಡ್ತಾ ಇರು, ನೀನು ನನಗೆ ಶಾಕ್ ಕೊಟ್ಟಿದ್ದಿ ಶಾಕ್ ಕೊಟ್ಟಿದ್ದೀಯಾ, ನಾನು ಇಲ್ಲಿ ಉಮಾಗೆ ಶಾಕ್ ಕೊಡ್ತೀನಿ ಅಂತ ಹೇಳಿ ಉಮನ ಹತ್ರ ದೇವಕಿ ಹೋಗಿ ಹೇಳ್ತಾಳೆ, ಉಮಾ ಉಮಾ ನಿನ್ನ ಮಗಳು ಅಂಗಡಿಯಲ್ಲಿ ಬಿಸ್ನೆಸ್ ಮಾಡಲಿಕ್ಕೆ ಹೋಗಿದ್ದಾಳಾ ಅಂತ ಕೇಳಿದಾಗ ಉಮಾ ಹೇಳ್ತಾಳೆ, ಏನು ದೇವಕಿ ನಿಂದು ಮತ್ತೆ ಏನು ರಗಳೆ ಮಾಡಲಿಕ್ಕೆ ಬಂದಿದ್ದೀಯಾ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ನಾನು ಏನು ರಗಳೆ ಮಾಡಲಿಕ್ಕೆ ಬಂದಿಲ್ಲ, ಆದರೆ ನಿನ್ನ ಮಗಳು ಆ ವೇದ ಇದ್ದಾಳಲ್ಲ ಅಂಗಡಿಗೆ ಹೋಗಿ ಬಿಸ್ನೆಸ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ಬೇಡ, ಅಲ್ಲಿ ಅವಳು ಆ ರೌಡಿ ವಿಕ್ರಮ್ ಇದ್ದಾನಲ್ಲ ಅವನ ಜೊತೆ ಚಕ್ಕಂದ ಆಡಲಿಕ್ಕೆ ಹೋಗಿದ್ದಾಳೆ ಅಂತ ಹೇಳಿದಾಗ ಉಮಾಗೆ ಕೋಪ ಬಂದು, ನೋಡು ದೇವಕಿ, ನೀನು ಏನು ಬೇಕಿದ್ರು ಮಾತಾಡು, ಆದರೆ ನನ್ನ ಮಗಳ ವಿಷಯಕ್ಕೆ ಬಂದರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಏನೇ ಏನೇ ಮಾಡ್ತೀಯಾ, ನಾನು ಸತ್ಯನ ಹೇಳಿದರೆ ನಿನಗೆ ಅದನ್ನು ಅರಗಿಸ್ಕೊಳ್ಳೋ ಶಕ್ತಿ ಇಲ್ಲ ಅಲ್ವಾ, ನಿನ್ನ ಮಗಳು ವೇದ ಇವತ್ತು ಆ ರೀತಿ ಆಗಲಿಕ್ಕೆ ನೀನು ನೀನು ಮತ್ತು ನಿನ್ನ ಗಂಡನೇ ಕಾರಣ, ನೀವಿಬ್ಬರು ಅಷ್ಟೊಂದು ಸಲಿಕೆ ಕೊಟ್ಟಿದ್ದಕ್ಕೆ ಅವಳು ಯಾರ್ಯಾರ ಜೊತೆನೂ ಹೋಗಿ ಮರ್ಯಾದೆನ ಕಳ್ಕೊಳ್ತಾ ಇದ್ದಾಳೆ, ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಲ್ವಾ, ನೀನು ಇವಾಗಲೇ ಆ ಅಡಪೆ ವೇದನಿಗೆ ಕಾಲ್ ಮಾಡಿ ವಿಷಯ ತಿಳ್ಕೊ ಅಂತ ಹೇಳಿ ಉಮಾಗೆ ಹೇಳ್ತಾಳೆ. ಈ ಕಡೆ ಬ್ಯಾಲೆನ್ಸ್ ಕೊಡಲಿಕ್ಕೆ ಬಾಕಿ ಇರುವ ಆ ವ್ಯಕ್ತಿ ಅಂಗಡಿಗೆ ಬಂದು ವೇದನ ಹತ್ರ ಹೇಳ್ತಾನೆ, ಏನೇ ಏನೇ ಮಾತಾಡ್ತಿದ್ಯಾ ಆವಾಗ ನೀನು, ಇವಾಗ ನಿನ್ನ ಅಂಗಡಿಗೆ ಬಂದು ನಿನ್ನ ಎದುರುಗಡೆ ನಿಂತ್ಕೊಂಡೆ ಮಾತಾಡ್ತಿದ್ದೀನಿ, ಏನು ಮಾಡ್ತೀಯಾ, ನಾನು ನಿನಗೆ ಕೊಡಲಿಕ್ಕೆ ಇರುವ ಬಾಕಿ ಹಣನ ಕೊಡೋದಿಲ್ಲ, ನಿನ್ನ ಹತ್ರ ಏನು ಮಾಡಲಿಕ್ಕಾಗುತ್ತೆ, ಏನು ಮಾಡ್ತೀಯಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಏನು ಸರ್ ನೀವು, ನಾನು ನ್ಯಾಯವಾಗಿ ನನಗೆ ಕೊಡಲಿಕ್ಕಿದ್ದ ಹಣನ ಕೊಡಿ ಅಂತ ಹೇಳಿದರೆ ನೀವು ಈ ರೀತಿಯಾಗಿ ಮಾತಾಡೋದಾ, ಹಣ ಇದ್ದರೆ ಇದೆ ಅಂತ ಹೇಳಿ, ಇಲ್ಲ ಅಂತ ಹೇಳಿದರೆ ಇವಾಗ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ, ಅದನ್ನು ಬಿಟ್ಟು ನೀವು ಈ ರೀತಿಯಾಗಿ ಮಾತಾಡಿದರೆ ನಾನು ಸುಮ್ಮನೆ ಇರಬೇಕಾ, ನಾನು ಸುಮ್ಮನೆ ಇರ್ತೀನ ಅಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಕೇಳಿದಾಗ ಆ ವ್ಯಕ್ತಿ ಮತ್ತೆ ದಿಮಾಕಿನಿಂದ ಏನೇ ಮಾಡ್ತೀಯ ನೀನು, ನೋಡಲಿಕ್ಕೆ ಮೂರು ಅಡಿ ಇದೆಯಾ, ನಿನ್ನ ಹತ್ರ ಏನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ವೇದನೆಗೆ ತುಂಬಾ ಕೋಪ ಬಂದು ಮಾತಾಡಲಿಕ್ಕೆ ಅಂತ ಹೋಗ್ತಾಳೆ. ಆವಾಗ ವಿಕ್ರಮ್ ಅಲ್ಲೇ ಇರುವುದನ್ನು ನೋಡಿ, ಏನು ವಿಕ್ರಮ್ ನೀನು ಸುಮ್ಮನೆ ಇದೆಯಾ, ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ, ಈ ವ್ಯಕ್ತಿ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇದ್ರು ನೀನು ಸುಮ್ಮನೆ ನಿಂತ್ಕೊಂಡಿದ್ದೀಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ನೇನು ಮಾಡೋದು ಮೇಡಮ್, ನೀವು ಹೇಳಿದಿರಿ ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನು ಅಷ್ಟನ್ನು ಮಾತ್ರ ನೋಡ್ಕೊ ಅಂತ ಹೇಳಿದ್ದೀರಾ, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ, ಇವಾಗ ನೀವು ಹೇಳಿದ್ರಲ್ಲ ಮಾತಾಡುವಂತ ಹೇಳಿ, ಇವಾಗ ನೋಡಿ ಮಾತಾಡ್ತೀನಿ, ಏನು ಮಾಡ್ತೀನಿ ಅಂತ ನೋಡ್ತಾ ಇರುವಂತ ಹೇಳಿ ಆ ವ್ಯಕ್ತಿ ಹತ್ರ ಬಂದು, ಏನು ನಾನು ಆವಾಗಿಂದ ನೋಡ್ತಾನೆ ಇದ್ದೀನಿ, ಬೇಜಾನ್ ಬೇಜಾನ್ ಮಾತಾಡ್ತಾ ಇದೆಯಲ್ಲ, ಎಷ್ಟು ಧೈರ್ಯ ನಿನಗೆ, ಹೆಣ್ಮಕ್ಳ ಜೊತೆ ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಹೇಳಿ ನಿನಗೆ ಗೊತ್ತಿಲ್ವಾ, ಹೇಳಿಕೊಟ್ಟಿಲ್ವಾ ನಿನಗೆ ಅದನ್ನೆಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿ ವಿಕ್ರಮ್ ಹತ್ರ ಹೇಳ್ತಾನೆ, ನೀನು ಯಾರು ಅದನ್ನೆಲ್ಲ ಕೇಳಲಿಕ್ಕೆ, ನೀನು ಯಾರು, ಅವಳ ಕಾವಲುಗಾರನ ಅಥವಾ ಅವಳ ಬಾಡಿಗಾರ್ಡ ಅಂತ ಹೇಳಿದಾಗ ವಿಕ್ರಮ್ಗೆ ಕೋಪ ಬಂದು ಅವನ ಕೆನ್ನೆಗೆರಡು ಬಾರಿಸಿ ಹೇಳ್ತಾನೆ, ಹೌದು ನಾನು ಅವಳ ಕಾವಲುಗಾರನೇ, ವೇದನ ಬಾಡಿಗಾರ್ಡ್, ಏನಿವಾಗ ಅಂತ ಹೇಳಿ ನೀನು ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಅವಳಿಗೆ ಎಷ್ಟು ಹಣ ಕೊಡ್ಲಿಕ್ಕಿದೆಯೋ ಅಷ್ಟು ಹಣ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡು ಅಂತ ಹೇಳಿದಾಗ ಆ ವ್ಯಕ್ತಿ ಮತ್ತೆ ಬಾಯಿ ಮಾಡ್ತಾ ಇರ್ತಾನೆ. ಆವಾಗ ವಿಕ್ರಮ್ ಅವನಿಗೆ ಸರಿಯಾಗಿ ಜೋರು ಮಾಡ್ತಾ ಇರುವಾಗ ವೇದನ ಅಮ್ಮ ಉಮಾ ಅಂಗಡಿಗೆ ಬಂದು ವಿಕ್ರಮ್ನ ಕೆನ್ನೆಗೆ ಬಾರಿಸ್ತಾಳೆ. ಆವಾಗ ವಿಕ್ರಮ್ ಸುಮ್ಮನೆ ನಿಂತ್ಕೊಳ್ತಾನೆ. ಆವಾಗ ವೇದನಿಗೆ ತುಂಬಾ ಟೆನ್ಷನ್ ಆಗಿ, ಏನಮ್ಮ ಏನು ಮಾಡ್ತಾ ಮಾಡ್ತಿದ್ದೀಯ ನೀನು, ವಿಕ್ರಮದ್ದು ಇದರಲ್ಲಿ ಏನೂ ತಪ್ಪಿಲ್ಲ, ಈ ವ್ಯಕ್ತಿನೇ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದ, ಅದು ಅಲ್ಲದೆ ಈ ವ್ಯಕ್ತಿನೇ ನನಗೆ ಹಣ ಕೊಡಲಿಕ್ಕೆ ಬಾಕಿ ಇದ್ದಿತ್ತು ಅಮ್ಮ, ಅದನ್ನು ಕೊಡಿ ಅಂತ ಹೇಳಿದರೆ ಕೊಡೋದಿಲ್ಲ, ಹಾಗೆ ಹೀಗೆ ಮೂರಡಿ ಅಂತ ಹೇಳಿ ನನ್ನ ನನ್ನ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡ್ತಿದ್ದಮ್ಮ. ಆವಾಗ ನಾನೇ ವಿಕ್ರಮ್ ಬಳಿ ಇವನ್ನ ವಿಚಾರಿಸ್ಕೊ ಅಂತ ಹೇಳಿ ಹೇಳಿದ್ದು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಅದು ಸರಿ ಇವನೇಕೆ ಈ ಅಂಗಡಿಗೆ ಬಂದ ಅಂತ ಹೇಳಿದಾಗ ವೇದ ಮತ್ತು ವಿಕ್ರಮ್ ನಡುವೆ ನಡೆದ ಚಾಲೆಂಜನ್ನು ವೇದ ಅಮ್ಮನ ಬಳಿ ಹೇಳ್ತಾಳೆ. ನಂತರ ಉಮಾ ಮನೆಗೆ ಹೋಗ್ತಾಳೆ. ಆವಾಗ ದೇವಕಿ ಮತ್ತೆ ಉಮಾನ ಹತ್ರ ಹೇಳ್ತಾಳೆ, ನೋಡುಮ್ಮ ನೀನು ಆ ಪೊಲೀಸ್ನ ಅಮ್ಮನಿಗೆ ವೇದನ ಜಾತಕನ ಕೊಟ್ಟಿದ್ಯಲ್ಲ, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ. ಯಾಕೆಂದರೆ ನಿನ್ನ ಮಗಳು ಆ ರೌಡಿ ವಿಕ್ರಮ್ ಜೊತೆ ಇಷ್ಟೊಂದು ಸಲಿಗೆ ಇದ್ದಾಳೆ ಅಂತ ಹೇಳಿದರೆ ಆ ರೌಡಿ ವಿಕ್ರಮ್ ಕೂಡ ಅವಳು ಅವಳನ್ನು ಲವ್ ಮಾಡ್ತಿದ್ದಾನೆ, ಹಾಗೆ ನಿನ್ನ ಮಗಳು ವೇದನಿಗೂ ಕೂಡ ಆ ರೌಡಿ ಮೇಲೆ ಲವ್ ಆಗಿದೆ ಅಂತಲೇ ಅರ್ಥ, ಇದೇ ಸತ್ಯ ಅಂತ ಹೇಳಿರ್ತಾಳೆ. ಆವಾಗ ಉಮಾನಿಗೆ ತುಂಬಾ ಟೆನ್ಷನ್ ಆಗಿ ಉಮಾ ಮತ್ತು ವೇದ ಪಪ್ಪ ಇಬ್ಬರು ಸಹಿತ ವಿಶ್ವ ಮತ್ತು ವೇದನ ಮದುವೆ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ವಿಶ್ವ ಸರ್ ಅಮ್ಮ ಇನ್ನೂ ಜಾತಕ ತಗೊಂಡು ಹೋದವರು ಏನೂ ಕೂಡ ಹೇಳಲಿಲ್ಲ, ಯಾಕೆ ಜಾತಕ ಹೊಂದಾಣಿಕೆ ಆಗಿಲ್ವಾ ಅಂತ ಹೇಳಿ ವೇದನ ಪಪ್ಪ ಕೇಳಿದಾಗ ಉಮಾ ಹೇಳ್ತಾರೆ, ಹ್ಞೂ ರೀ ನನಗೂ ಅದೇ ಭಯ ಆಗ್ತಾ ಇರೋದು, ಅದಕ್ಕೆ ನನಗೆ ಕಾಲ್ ಮಾಡಿ ಕೇಳಲಿಕ್ಕೂ ಧೈರ್ಯ ಸಾಲದೆ ನಾನು ಕಾಲೇ ಮಾಡಿಲ್ಲ ಅಂತ ಹೇಳಿದಾಗ ವೇದನ ಪಪ್ಪ ಹೇಳ್ತಾರೆ, ಹೀಗೆ ಹೇಳಿದರೆ ಹೇಗೆ ಉಮಾ, ನೀನು ಒಂದು ಮಾತು ಅವರಿಗೆ ಕಾಲ್ ಮಾಡಿ ಏನಾಯಿತು ಅಂತ ಹೇಳಿ ಕೇಳಬೇಕು ಅಲ್ವಾ ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ಸ್ವಲ್ಪ ತಾಳಿರಿ, ನಾ ನಾಳೆ ಕಾಲ್ ಮಾಡಿ ಕೇಳ್ತೀನಿ, ಅಷ್ಟರೊಳಗಡೆ ಅವರೇ ಕಾಲ್ ಮಾಡಿ ಏನು ಏನು ಹೇಳಿದರು ಅಂತ ಹೇಳ್ತಾರಾ ಅಂತ ಹೇಳಿ ನೋಡೋಣ ಅಂತ ಹೇಳಿ ಉಮಾ ಹೇಳ್ತಾರೆ. ನಂತರ ವೇದನ್ ಪಾಪ ಉಮಾನ ಹತ್ರ ಹೇಳ್ತಾರೆ, ಉಮಾ ನೀನು ಒಂದು ಮಾತು ಆ ವಿಶ್ವ ಸರ್ ಅಮ್ಮ ಜಾತಕ ತಗೊಂಡೋಗಿರೋ ವಿಷಯನ ವೇದನ ಹತ್ರನೇ ಹೇಳ್ಬಿಡು ಅಂತ ಹೇಳಿದಾಗ ಉಮಾ ಹೇಳ್ತಾಳೆ, ನನಗೂ ಅದೇ ಧೈರ್ಯ ಸಾಕಾಗ್ತಾ ಇಲ್ಲ ರೀ, ವೇದನ ಹತ್ರ ಹೇಳಲಿಕ್ಕೆ ನನಗೆ ಭಯ ಅಂತ ಹೇಳಿದಾಗ ಸೌಂದರ್ಯ ಹೇಳ್ತಾಳೆ, ದೊಡ್ಡಪ್ಪ ಈ ವಿಷಯನ ನಾನು ಈಗಾಗಲೇ ವೇದನ ಹತ್ರ ಮಾತಾಡಿದ್ದೀನಿ, ಆದರೆ ಯಾವ ಪ್ರಯೋಜನ ಆಗಲಿಲ್ಲ, ಅವಳು ನನಗೆ ಈ ಮದುವೆನೇ ಇಷ್ಟ ಇಲ್ಲ, ಮದುವೆ ನನಗೆ ಸಾಕು ಸಾಕು ಅನ್ಸಬಿಟ್ಟಿದೆ, ಜೀವನದಲ್ಲಿ ನನಗೆ ತುಂಬಾ ಪಾಠ ಕಲಿಸಿದೆ ಅಕ್ಕ, ಹಾಗಾಗಿ ಇನ್ಮೇಲೆ ಇನ್ಮುಂದೆ ನಾನು ಮದುವೆ ವಿಷಯನ ನನ್ನ ಜೊತೆ ಯಾರೂ ಕೂಡ ಮಾತಾಡಬೇಡಿ ಅಂತ ಹೇಳಿ ತುಂಬಾ ಖಡಕ್ಕಾಗಿ ನನ್ನ ಹತ್ರ ಮಾತಾಡಿದ್ಲು. ಅವಳು ಈ ಮದುವೆಗೆ ಒಪ್ಕೊಳ್ಳೋದು ಕಷ್ಟ, ಹಾಗಾಗಿ ನೀವು ಅವಳನ್ನು ಅವಳ ಪಾಡಿಗೆ ಸ್ವಲ್ಪ ದಿನ ಬಿಟ್ಬಿಡಿ, ನಂತರ ಅವಳೇ ವಿಶ್ವ ಸರು ಅವ್ರ ಗುಣ ಅರ್ಥ ಆದಮೇಲೆ ಅವಳೇ ಈ ಮದುವೆಗೆ ಒಪ್ಕೊಳ್ಬೋದು, ಅಲ್ಲಿ ತನಕ ನೀವು ಮಾತಾಡಲಿಕ್ಕೆ ಹೋಗಬೇಡಿ ಅಂತ ಹೇಳಿದಾಗ ವೇದ ಅಮ್ಮ ಪಪ್ಪನೂ ಸಹಿತ ಸೌಂದರ್ಯ ನೀನು ಹೇಳ್ತಾ ಇರೋದು ಸರಿಯಾಗಿದೆ, ಹಾಗೆ ಮಾಡುವ, ಅವಳು ವಿಶ್ವ ಸರ್ನ ಅರ್ಥ ಮಾಡಿಕೊಳ್ಳೋ ತನಕ ನಾವು ಮದುವೆ ವಿಷಯನ ಅವಳ ಹತ್ರ ಮಾತಾಡೋದು ಬೇಡ ಅಂತ ಹೇಳಿ ಮಾತಾಡಿಕೊಳ್ತಾರೆ. ನಂತರ ವೇದನು ಕೂಡ ಮನೆಗೆ ಬರ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಮತ್ತೆ ವೇದ ಅಂಗಡಿಗೆ ಹೋದಾಗ ವಿಕ್ರಮ್ ಬರ್ತಾ ಕೇಕನ್ನು ತಗೊಂಡು ಬಂದು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಕೇಕನ್ನು ವೇದನ ಕೈಯಲ್ಲಿ ಕೊಟ್ಟು, ನೀನೇ ಈ ಕೇಕನ್ನು ಕಟ್ ಮಾಡಿ ನಮಗೆ ವಿಶ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಹೇಳ್ತಾನೆ. ಆವಾಗ ವೇದ ಕೂಡ ಕೇಕನ್ನು ಕಟ್ ಮಾಡಿ ಲಿಖಿತ ಮತ್ತು ವಿಕ್ರಮ್ಗೆ ತಿನ್ನಿಸಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಹೇಳ್ತಾಳೆ. ಆವಾಗ ವಿಕ್ರಮ್ ಕೂಡ ನಾನು ನಿನಗೆ ವಿಶ್ ಮಾಡಬೇಕು ಅಂತ ಹೇಳಿ ಕೇಕನ್ನು ಕಟ್ ಮಾಡಿ ವೇದನಿಗೆ ತಿನ್ನಿಸಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ಒಂದು ಗಿಫ್ಟನ್ನು ಕೊಟ್ಟು, ಇದು ನಾನು ನಿನಗೆ ಹೊಸ ವರ್ಷಕ್ಕೆ ಕೊಡುತ್ತಿರುವ ಗಿಫ್ಟ್ ಅಂತ ಹೇಳಿ ವಿಕ್ರಮ್ಗೆ ವೇದನಿಗೆ ಕೊಡ್ತಾಳೆ ಕೊಡ್ತಾನೆ. ಆವಾಗ ವಿ ವೇದ ಅದನ್ನು ಓಪನ್ ಮಾಡಿ ತುಂಬಾ ಖುಷಿ ಪಡ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.